ನಮಸ್ಕಾರ ವೀಕ್ಷಕರೇ, Anna bhagya ಯೋಜನೆಯಲ್ಲಿ 2 ತಿಂಗಳ ಹಣ ಆದ್ರೂ ಜಮಾ ಆಗ್ತಾ ಇದೆ. ಸದ್ಯಕ್ಕೆ ನಿಮಗೆ ಒಬ್ಬ ವ್ಯಕ್ತಿಗಳಿಗೆ ಅಂದ್ರೆ ತಕ್ಕಂತೆ 170 ರೂಪಾಯಿದಂತೆ. ಸೊ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಈಗ ನೋಡಿ ಸುಮಾರು 5 ಜನ ಇದ್ದ ವ್ಯಕ್ತಿಗಳಿಗೆ 1700 ರೂಪಾಯಿ ಆದ್ರೂ 2 ತಿಂಗಳ ಹಣ ಜಮಾ ಆಗ್ತಾ ಇದೆ. ಅಂದ್ರೆ 850 ರೂಪಾಯಿದಂತೆ 2 ಇಂಟು 2 ಮಾಡಿದ್ರೆ ನಿಮ್ಗೆ 1700 ರೂಪಾಯಿದಂತೆ ಜಮಾ ಆಗ್ತಾ ಇದೆ. ಸೊ ಮುಖ್ಯವಾಗಿ ಒಂದು 16 ಜಿಲ್ಲೆಗಳಿಗಾದ್ರೂ ಜಮಾ ಆಗ್ತಾ ಇದೆ. ಸೊ ಇದನ್ನ ಮೊದಲು ನೀವು ತಿಳ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಏನಾದ್ರೂ 6 ಜನ ಇದ್ರೆ ಟೋಟಲ್ 2040 ರೂಪಾಯಿ ಆದ್ರೂ ಹಣ ಜಮಾ ಆಗತ್ತೆ. ಸೊ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತೀರಿ, ಸೊ ಅದರ ಆಧಾರದ ಮೇಲೆ Anna bhagya ಯೋಜನೆಯಲ್ಲಿ ಹಣ ಜಮಾ ಆಗತ್ತೆ. ಇದು ನಿಮಗೆ ಗೊತ್ತಿರುವಂತಹ ವಿಷಯ, ಇದರಲ್ಲಿ ಏನ್ ಹೇಳುವಂತಹ ವಿಶೇಷತೆ ಇಲ್ಲ. ಇಷ್ಟು ನಿಮಗೆ 16 ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇದೆ. ಒಂದು 2 ತಿಂಗಳ ಹಣ ಆದ್ರೂ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ ಬಹಳ ಇಂಪಾರ್ಟೆಂಟ್. ಜೊತೆಗೆ ನಿಮಗೆ ಬಹಳಷ್ಟು ಜನರಿಗೆ 10 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು KH ಮುನಿಯಪ್ಪನವರು ಹೇಳಿದ್ರು. ಸೊ ಅದೇ ರೀತಿಯಾಗಿ ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳಿದ್ರು. ಅದರ ಬಗ್ಗೆನೂ ನಾನು ಕ್ಲಾರಿಟಿಯನ್ನ ಈ ಒಂದು ವಿಡಿಯೋದಲ್ಲಿ ಕೊಡೋನಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಟೋಟಲಿ Anna bhagya ಯೋಜನೆಯಲ್ಲಿ ಏನ್ ನಡೀತಾ ಇದೆ ಸದ್ಯಕ್ಕೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಡು. ಈ ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಒಂದು Anna bhagya ಯೋಜನೆಯಲ್ಲಿ ನೀವು ನೋಡಿದ್ರಿ ಈಗಾಗಲೇ ಮೊದಲೇ 3 ತಿಂಗಳ ಹಿಂದ್ಗಡೆನೆ ನಮ್ಗೆ ಪದಾರ್ಥಗಳನ್ನ ಕೊಡ್ತಿದ್ರು. ಅನ್ನ 10 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳಿದ್ರು. 10 ಕೆಜಿ ಅಕ್ಕಿಯನ್ನ ಕೇಂದ್ರದಿಂದನೂ ಕೂಡ ತರಿಸ್ಲಿಕ್ಕೆ ರೆಡಿ ಆಗಿದ್ರು ಕೇಂದ್ರ ಸಚಿವರು ಶಿವರಾಮ್ ಸಿಂಗ್ ಚೌಹಾಣ್ ಅವರು ಕೂಡ. ನಾವು 10 ಕೆಜಿ, ಈಗ 10 ಕೆಜಿ ಅಕ್ಕಿ ಅಂತ ಅದು ನೋಡಿ. ಸೊ ಟೋಟಲ್ 29 ರೂಪಾಯಿ ನಾವು ಕೆಜಿ ಹಾಗೆ 1 ಕೆಜಿಗೆ 29 ರೂಪಾಯಿದಂತೆ ನಾವು ಕೊಡ್ತೇವೆ ಅಂತ ಹೇಳಿದ್ರು. ಸೊ ಇದನ್ನ ಸರ್ಕಾರ ತೆಗೆದುಕೊಂಡು ನಮಗ್ ಕೊಟ್ಟಿದ್ರು ಸಹಿತ ನಡೀತಿತ್ತು. ಆದ್ರೆ ಈಗ ಈ ಒಂದು ಏನು ಕೇಂದ್ರ ಸರ್ಕಾರದಿಂದ ಬರುವಂತಹ ಅಕ್ಕಿನೂ ಕೂಡ ಬೇಡ ಅಂದ್ರು. ಟೋಟಲಿ ನಾವು ಕೊಂಡು ತಗೊಳ್ಳೋದು ಬೇಡ, ನಾವು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳಿದ್ರು ಅವರಿಗೆ. ಸೊ ನೆಕ್ಸ್ಟ್ ಪದಾರ್ಥಗಳನ್ನ ಕೊಡ್ಲಿಕ್ಕೆ ನಿಮ್ಗೆ ಗೊತ್ತಿದೆ ಯಾವ ಪದಾರ್ಥಗಳನ್ನ ನಾವು ಕೊಡ್ತೇವೆ ಅಂತ ಹೇಳಿದ್ರಂದ್ರೆ ಬೇಳೆ ಆಗಿರ್ಲಿ, ಎಣ್ಣೆ, ಗಾಣದ ಎಣ್ಣೆ ಆಗಿರ್ಲಿ, ಉಪ್ಪು, ಸಕ್ಕರೆಯನ್ನ ಕೊಡ್ತೇವೆ ಅಂತ ನಮಗ್ ಹೇಳಿದ್ರು. ಸೊ 4 ಐಟಮ್ಸ್ ಗಳನ್ನ 5 ಕೆಜಿ ಪ್ಯಾಕೇಜ್ ಹಾಗೆ ನಾವು ಕೊಡ್ತೇವೆ ಅಂತ ಹೇಳಿದ್ರು ಕಿಟ್ಗಳ ಮುಖಾಂತರ. ಸೊ ಆದ್ರೆ ಇದನ್ನ ಮತ್ತೆ ಆ ನಿರ್ಧಾರ ಕೈ ಚೆಲ್ಬಿಟ್ಟು ಸಚಿವ ಸಂಪುಟ ಸಭೆಯಲ್ಲಿ ಮತ್ತೆ ಈ ಒಂದು 5 ಕೆಜಿ ಅಕ್ಕಿಯನ್ನ ಮತ್ತೆ 5 ಕೆಜಿ ಅಕ್ಕಿ ಬದಲಾಗಿ ಹಣವನ್ನ ಕೊಡ್ಲಿಕ್ಕೆ ಸಿದ್ಧರಾದ್ರು. ಈಗ ಅದೇ ರೀತಿ ಕೊಡ್ತಾ ಹೋಗ್ತಾ ಇದಾರೆ. ಮತ್ತೆ ಮಧ್ಯದಲ್ಲಿ ಒಂದು ಮಾಹಿತಿ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರಿಗೂ ಕೂಡ ನಿಮಗೆ ಗೊತ್ತಿರುವಂತಹದ್ದು, 10 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನ ಲಭ್ಯ ಮಾಡಿದ್ರು. ಅವಾಗ ಈ ಒಂದು ಪದಾರ್ಥಗಳನ್ನ ಕೊಡ್ಲಿಕ್ಕೆ ಸಿದ್ಧರಾಗ್ಲಿಲ್ಲ. ಮತ್ತೆ ಈ ಒಂದು 10 ಕೆಜಿ ಅಕ್ಕಿ ಬಗ್ಗೆ ಮತ್ತೆ ಮಾಹಿತಿಯನ್ನ ಏನು ಕೊಡ್ಲಿಲ್ಲ. ಸೊ ಹೀಗಾಗಿ ನೀವು ಕನ್ಫ್ಯೂಸ್ ಆಗಿ ಬಿಟ್ಟಿದ್ರೆ ಫುಲ್, ನಿಮಗೆ ಏನ್ ಜಮಾ ಆಗತ್ತೆ, ಏನ್ ಸಿಗತ್ತೆ, ಏನಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ಈಗ Anna bhagya ಯೋಜನೆಯಲ್ಲಿ KH ಮುನಿಯಪ್ಪನವರು ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ಸದ್ಯಕ್ಕೆ ನಿಮಗೆ ಈಗ ಈ ಒಂದು 5 ಕೆಜಿ ಅಕ್ಕಿನೇ ಸಿಗತ್ತೆ, 5 ಕೆಜಿ ಅಕ್ಕಿ ಬದಲಾಗಿ ಅಮೌಂಟೇ ಸಿಗತ್ತೆ. ಸೊ ಇನ್ನು ಒಂದು ಸಚಿವ ಸಂಪುಟ ಸಭೆಯಲ್ಲಿ ಏನ್ ನಿರ್ಧಾರವನ್ನ ಕೈಗೊಳ್ತಾರೆ, ಸೊ ಅದರ ಆಧಾರದ ಮೇಲೆ ನಮಗೆ ಗೊತ್ತಾಗತ್ತೆ. ಆಲ್ಮೋಸ್ಟ್ ಜನರಿಂದ ಅಭಿಪ್ರಾಯ ಬಂದಿರುವಂತದ್ದು ಪದಾರ್ಥಗಳನ್ನ ಕೊಡಿ ಅಥವಾ 10 ಕೆಜಿ ಅಕ್ಕಿ ಕೊಡಿ ನಡೆಯುತ್ತೆ. ಯಾಕೆ ಅನ್ನುವಂಥದ್ದಾದ್ರೆ ಹಣ ಏನಿದೆ ಅಲ್ಲ, ಒಂದ್ ತಿಂಗಳದ್ದು ಸಿಗತ್ತೆ, ಇನ್ನೊಂದ್ ತಿಂಗಳದ್ ನೀವು ಪೆಂಡಿಂಗ್ ಉಳಿಸ್ತೀರಿ. ಆದ್ರೆ ಪದಾರ್ಥಗಳನ್ನ ಕೊಟ್ರೆ ಕೊಡ್ಬೇಕಾಗತ್ತೆ ನ್ಯಾಯಬೆಲೆ ಅಂಗಡಿ ಮುಖಾಂತರ. ಅದಕ್ಕೆ ನಮ್ಗೆ ಡೈರೆಕ್ಟ್ ಆಗಿ ನಮ್ಮ ಕೈಯಲ್ಲಿ ಸಿಕ್ಬಿಡತ್ತೆ, ರೇಷನ್ ಜೊತೆ ಅದನ್ನು ತಂದು ಬಿಡ್ತೀವಿ. ಸುಮ್ನೆ ಕಿರಿಕಿರಿ ಬೇಡ ನಮಗೆ. ಹಣ ಒಂದ್ಸಾರಿ ಜಮಾ ಮಾಡುದು, ಇನ್ನೊಂದ್ಸಾರಿ ಜಮಾ ಮಾಡದೇ ಇರ್ಬೋದು. ಈಗ DBT app ನಾವು ಚೆಕ್ ಮಾಡ್ಕೊಂಡು ನೋಡಿದ್ರೆ ಎಷ್ಟೋ ಕಂತುಗಳು ಪೆಂಡಿಂಗ್ ಉಳಿದು ಬಿಟ್ಟಿದ್ದಾವೆ. ಸುಮಾರು 3ರಿಂದ 4 ಕಂತುಗಳಾದ್ರೂ ನಮಗೆ ಜಮಾನೇ ಆಗಿಲ್ಲ Anna bhagya ಯೋಜನೆಯಲ್ಲಿ. ಹೀಗಾಗಿ ನಮಗೆ ಹಣ ಬೇಡ, ಪದಾರ್ಥಗಳನ್ನ ಕೊಡಿ, ಅಥವಾ 10 ಕೆಜಿ ಅಕ್ಕಿನೇ ಸಾಲ್ತಾ ಇಲ್ಲ ನಮ್ಗೆ, 5 ಕೆಜಿ ನಮ್ಗೆ ತಿನ್ಲಿಕ್ಕೆ ಅಷ್ಟು ಸಾಲ್ತಾ ಇಲ್ಲ. ಸೊ ಹೀಗಾಗಿ ನಮ್ಗೆ 10 ಕೆಜಿ ಅಕ್ಕಿನೇ ಕೊಡಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ 10 ಕೆಜಿ ಅಕ್ಕಿನೂ ಕೂಡ ಕೇಳ್ತಾ ಇರುವಂತದ್ದು ಜನರು. ಸೊ ಇದು ಒಂದು ಬೆಸ್ಟ್ ಆಪ್ಷನ್. ಸುಮಾರು ಈಗ ನೋಡಿ, 10 ಕೆಜಿ ಅಕ್ಕಿ ಕೊಟ್ಟಿದ್ರು ಒಳ್ಳೇದು, 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಬದಲಾಗಿ ಪದಾರ್ಥಗಳು ಕೊಟ್ಟಿದ್ರು ಒಳ್ಳೇದು. ಈ ಒಂದು ಹಣ ಕೊಡೋದಾದ್ರೆ DBT ಮುಖಾಂತರ ಡೈರೆಕ್ಟ್ ಆಗಿ ನಮಗೆ ಒಂದೊಂದ್ ಸಾರಿ ಜಮಾ ಮಾಡ್ಬೋದು, ಒಂದೊಂದ್ ಸಾರಿ ಜಮಾ ಮಾಡ್ದೇನೆ ಇರ್ಬೋದು. ಹೀಗಾದ ಕಾರಣಕ್ಕಾಗಿ ಜನರು ಕೇಳ್ತಾ ಇರುವಂತದ್ದು ನಿಜ, ಒಂದು ಒಳ್ಳೆಯ ಸೂಚನೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ನಾವು ವೇಟ್ ಮಾಡಿ ನೋಡ್ಬೇಕಾಗತ್ತೆ. ಸಚಿವ ಸಂಪುಟ ಸಭೆಯಲ್ಲಿ KH ಮುನಿಯಪ್ಪನವರಾಗಿರ್ಲಿ ಚರ್ಚೆ ಮಾಡ್ಕೊಂಡು ಎಲ್ಲರೂ ಕೂಡ ಸಚಿವರು, CM ಆಗಿರ್ಲಿ, DCM ಆಗಿರ್ಲಿ, ಕೊನೆಯದಾಗಿ ಏನ್ ನಿರ್ಧಾರ ಕೈಗೊಳ್ತಾರೆ ಅನ್ನುವಂಥದ್ದನ್ನ ನಾವು ಕಾಯ್ದು ನೋಡಿ ಅದರ ಆಧಾರದ ಮೇಲೆ ನಾವು ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತೀವಿ. ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ಕಿದ್ದೆ ಆದ್ರೆ ಹಾಗಾದ್ರೆ ಒಂದು 16 ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ 10,000ದಿಂದ 15,000 ಫಲಾನುಭವಿಗಳಿಗೆ ಸುಮಾರು 2 ತಿಂಗಳ ಹಣ, ಇವತ್ತು ಹಣ ಒಂದ್ ತಿಂಗಳು ಜಮಾ ಆದ್ರೆ ಇನ್ ಒಂದ್ ದಿವ್ಸ ಬಿಟ್ಟು ಮತ್ತೆ ಒಂದ್ ತಿಂಗಳದ ಹಣ ಜಮಾ ಆಗತ್ತೆ. ಈ ರೀತಿ ಒಂದು ಹಂತ ಹಂತವಾಗಿ ಜಮಾ ಆಗ್ತಾ ಬರುತ್ತೆ. ನಿಮಗೆ ಒಟ್ಟೊಟ್ಟಿಗೆ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಈ ರೀತಿ ಪ್ರೊಸೆಸಿಂಗ್ ಇಲ್ಲ. ಆದ್ರೆ ಒಟ್ಟೊಟ್ಟಿಗೆ ಅಂದ್ರೆ ಏನಪ್ಪಾ ಅಂದ್ರೆ ಒಂದೇ ವಾರದಲ್ಲಿ ನಿಮ್ಗೆ ಜಮಾ ಆಗತ್ತೆ, ಒಂದೇ ತಿಂಗಳಲ್ಲಿ ಅಲ್ಲ, ಒಂದೇ ವಾರದಲ್ಲಿ ಜಮಾ ಆಗ್ಬೋದು. ಆದ್ರೆ ಒಂದೇ ದಿನ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಡಿವೈಡ್ ಆಗಿ ಜಮಾ ಆಗತ್ತೆ. ಆದ್ರೆ ಡೆಫಿನೆಟ್ಲಿ ಆಗ್ತಾ ಇರುವಂತದ್ದು ಈಗ ಸದ್ಯಕ್ಕೆ ನೋಡೋಣ ಕಾಯ್ದು ಸರಿಯಾಗಿ ನಿಮಗೆ ಜಮಾ ಆಗಿದೆ ಇಲ್ವಾ ಅನ್ನುವಂಥದ್ದನ್ನ ನೋಡೋದಾದ್ರೆ DBT app ನಲ್ಲಿ ನೀವು ನೋಡ್ಕೊಳ್ಬಹುದು. ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋಸ್ಗಳನ್ನ ನಾವು ಸ್ವಲ್ಪ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ DBT app ಮುಖಾಂತರ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನ. ಆದ್ರೆ Anna bhagya ಯೋಜನೆಯ ಬಗ್ಗೆ ವಿಡಿಯೋಸ್ ಗಳನ್ನ ಮಾತ್ರ ನೋಡಿ, ಅವಾಗ ನಿಮ್ಗೆ ಸಿಗತ್ತೆ. ಇಷ್ಟು ನಿಮ್ಗೆ ಅಪ್ಡೇಟ್ಸ್ ಸಿಕ್ಕಿದೆ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.